ನಮಸ್ಕಾರ ಎಲ್ಲರಿಗೂ. ಈಗ ನಮ್ಮ aunty ಮನೆ ತೋರಿಸ್ತಾ ಇದ್ದೀನಿ ನಾನು, ಬನ್ನಿ ನೋಡೋನು. ಆ್ಯಕ್ಚುಲಿ ನಾನು ಬಂದಿಲ್ಲ 5 ವರ್ಷ ಆಯಿತು, 5 ಇಯರ್ಸ್. ಭಾರತಗಿಂಟಿ ಡೋರ್ ಓಪನ್ ಮಾಡು. ಇದು ದೇವ್ರ ಮನೆ ನೋಡಿದ್ರಲ್ಲ. ಏನು ರಕ್ಷಿತಾ, ಇದು ಕಿಚನ್. ಕಿಚನ್ ಅಲ್ಲ, ಇಲ್ಲಿ TV ಐತಿ. ಇಲ್ಲಿ this is small TV ಐತಿ. ಇಲ್ಲಿ ನಮ್ಮ ಹಸ್ಬೆಂಡ್ ಕುಂತಾರು. ಇದು ಬೆಡ್ರೂಮು. ನಮ್ಮ ತಂಗಿ ಮೀರಾ ನೋಡ್ಕೊಳತ್ತಾಳ.
ಒಳಗೆ ಬಂದಿದ್ದೀ ಸೋಂಬಿ.
ಒಳಗೆ ಬಂದೆ, ಹೊರಗಿರು. ಅಕ್ಕಿ ನಮ್ಮ ತಂಗಿ ನೋಡ್ರಿ. ಅಕ್ಕಿ ನಾನು ಒಟ್ಟೆ ಬಿಟ್ಟಿರೋಂಗಿಲ್ಲ, ಅಷ್ಟು ಕ್ಲೋಸ್ ಇದೆ ನಾ ಇಬ್ರು.
ಅಯ್ಯಯ್ಯೋ,
ಹೌದಿಲ್ಲ? ಹಾಂ, ಹೇಳಿ ನೋಡ, ಸಣ್ಣಕ್ಕಿದ್ದ ನಾನು ಬಿಟ್ಟಿದ್ದೀನಿ.
ಹೊಟ್ಟೆ ಬಿಟ್ಟರಂಗಿಲ್ಲ.
ನೀನು ಯಾವಾಗಾರ ಬಿಟ್ಟಿದ್ದೆ ಯಾವಾಗಾರ?
ಅವಾಗ ಇವಾಗ ಬಿಟ್ಟಿದ್ದೀನಿ.
ಇದು ನಮ್ಮ ಕಾಕ, ಇದು ನಮ್ಮ aunty ನೋಡ್ರಿ. ಪೋಸ್ ಹೆಂಗಿತ್ತು ಅವ್ರದ್ದು.
ಊಟದಲ್ಲಿ ಬೆಳ್ತೀನಿ. ರಿಯಲ್ ಫೇಸ್ ತೋರ್ಸು, ರಿಯಲ್ ಫೇಸ್.
ಈಗ ರಿಯಲ್ ಇನ್ನೊಂದು ಬಿಡ್ರಿ. ಇದು ಸ್ಟೋರ್ ರೂಮ್ ರೀ ಇದು. ಇದ್ರಾಗ ಏನು ತಗೋತೀವಿ ನಾವು? ಚೀಲ ರೋಸ್. ಎಂತ ಚೀಲ?
ಚೀಲ ಅಲ್ಲ, ಭತ್ತ.
ಹಾಂ, ಭತ್ತ. ಮತ್ತು ಚೀಲದಾಗ ಇಟ್ಟಿರಿ ಎಲ್ಲೋ.
ಚೀಲ ಇಟ್ಟೆವಲ್ಲ, ಚೀಲ ಬರ್ತಿಲ್ಲ.
ಇದೊಂದು ಬೆಡ್ರೂಮು. ಇಲ್ಲೊಂದು ಮಿರರ್, ಗೋಡ್ರೇಜ್ ಐತಿ, ಮಸ್ಕಿಟೋಸ್ ನೆಟ್ಟು. ಇದು ಬಾತ್ರೂಮು. ಇದು ನಮ್ಮ aunty. Aunty hi aunty.
Hi, ಯಾರು?
ಯಾರು ನಮ್ಮ aunty?
ಅಮ್ಮ ಯೂಟ್ಯೂಬ್ ಮಾಡ್ತಿದ್ದಾಳೆ.
ಯಾರು ಆ್ಯಕ್ಚುಲಿ?
ಎಲ್ಲ
ಹಾಂ, ಇಲ್ಲಿ ಹೇಳ್ಬೇಕಂದ್ರೆ ನಾವು ಇಲ್ಲಿ ರೊಟ್ಟಿ ಮಾಡ್ದೆ, ಇಲ್ಲಿ ರೊಟ್ಟಿ ಮಾಡೋದು. ಆಕೆ ಯಮ್ಮ ಯಮ್ಮ ಅನ್ನತ್ತಾಳು. ಯಾಕಂಟಿ ಇದು ಜಾತಿ ನೀರು ಬಂದವ ಏನು ಫ್ಲೂ?
ಮಿಷನ್ ಹಾಕೊಂಡು. ಹ್ಞೂ, ಖುಷಿ ಖುಷಿ
ಹಾಂ, ನೀರು ಬಿಟ್ಟು ಬಂದಿಲ್ಲ, ಏನು ಬಂದಾಗಿಲ್ಲ.
ಅಲ್ಲ, ಬರ್ತದ.
ಟಾಯ್ಲೆಟ್ ರೂಮ್ ಅದು.
ಅಮ್ಮ
ಇಲ್ಲಿ ಯಾವಾಗ ಏನದು ಒಗಿತೀವಿ ನಾವು.
ಹಾಯ್ ಹಾಯ್.
ಇಲ್ಲಿ ಹಾಯ್ ಮಾಡ್ಬಿಟ್ಟು ಅಲ್ಲಿ ಹಾಯ್ ಮಾಡತ್ತಾಳಿಕ್ಕಿ.
ತಿಂಡಿ
ಯಾರದು?
ಗಂಗಮ್ಮ.
ದಿನ ಡಯಟ್ ಮಾಡ್ತಿದ್ದೀರೇನ? ದಿನ ಒಪ್ಪತ್ತಿರ ದೇವ್ರ ಬಂದು ಪ್ರತ್ಯಕ್ಷ ಆಗ್ತಾನಲ್ಲಿ.
ನೀರು ಎಷ್ಟು ಗಂಟೆ ಬಂದ್ ಮಾಡ್ತಾನೆ ಇಲ್ಲಿ?
ಏ ಹೋಗೋ, ಆಮೇಲೆ ಇರ್ತಾವ.
ಮತ್ತು ಬೆಳಗಿಂದ ಬಿಟ್ಟಾರಲ್ಲ.
ಟೈಮಿಂಗ್ಸ್ ಇಲ್ಲ.
ಟೈಮ್ ಇಲ್ಲ ಒಟ್ಟು.
ಎನಿ ಟೈಮ್ ನೀರು ದಿನ ಬಿಡ್ತಾನ.
ಹಾ,
ನಮ್ಮೂರ 7 ದಿವ್ಸಕ್ಕೊಂತೆ.
ಹ್ಞೂ.
ನಮ್ಮೂರ ಭಾಳ ಲೇಟು. ಇದು ಒಳಕೊಲ್ ಇದು. ಇದ್ರಾಗ ಏನು ಮಾಡ್ತೀರಿ? ಮಾಡಾಗಿಲ್ಲ ನೀನು ಮಿಕ್ಸರ್ದಾಗ ಏನೋ ಇಲ್ಲ.
ಏನಿಲ್ಲ, ಹಂಗೆ ಏನು ಮಾಡೋದೇ ಇಲ್ಲ.
ರೊಟ್ಟಿ ಮಷಿನ್ ಇದು. ಇಷ್ಟು ಚೆನ್ನಾಗಿ ನೋಡಿ, ಆರಾಮ್ ರೊಟ್ಟಿ ಜಲ್ದಿ ಹಾಕೋ ನೋಡಿ ಇಲ್ಲಿ. ಬರ ಬರ ರೊಟ್ಟಿ ಹಂಗ.
ಬರಬರ ಮಾಡಿಬಿಟ್ಟು.
ನಿಮ್ಮ ಅಮ್ಮಿಗೆ ನಿಮ್ಮ ಅಮ್ಮ ಕೈಯನ್ನು ನುಸಂಗಿಲ್ಲ.
ಏ ಅಪ್ಪಾಜಿನೇ ಓದ್ತಾರೆ.
ಹೌದಿಲ್ಲ ಆಂಟಿ? ಆಂಟಿ ಹೌದಿಲ್ಲ? ಕಾಕ ಓದ್ತೈತಿ.
ನೋಡಿ ನಮ್ಮ ತಮ್ಮ ಎಲ್ಲ ಹೆಂಗ್ ಮಾಡಿಟ್ಟಾನೆ.
ನಮ್ಮ ಅಂಕಲ್ ಹೆಲ್ಪ್ ಮಾಡ್ತಾರಂತ. ಬೆಡ್ರೂಮ್ ನೋಡ್ರಿ ಹೆಂಗೆ ಮಾಡಿಟ್ಕೊಂಡಾರ ಇವ್ರು.
ಚೆನ್ನಾಗಿತ್ತು ಗೊತ್ತಾ?
ನೋಡ್ರಿ ಒಂಚೂರು ಬೆಡ್ರೂಮ್ ಫ್ಯಾನ್ ಹಚ್ಚಿದ್ದೆ ನಾನು. ಈ ರೆಡಿ.
ನಮ್ಮ ತಮ್ಮ ಮಲಗಿದ್ನ,
ಹಾಂ, ಹಿಂಗ್ಯಾಕೆ ಇಟ್ಕೊಂಡಿದ್ನ?
ಅವನೇ ಹಿಂಗೆ ಇಟ್ಟಿರೋದು. ಎಷ್ಟು ಚೆನ್ನಾಗಿ ಜೋಡಿಸಿದ್ದೆ ಗೊತ್ತಾ ನನ್ನ ಬೆಡ್ರೂಮ್ನ. ಅಷ್ಟು ಅವನೇ ಕಿತ್ತಾಕಿ.
ಹಾಂ, ಅವನಮ್ಮ ಕೂತಿದ್ದ ಇಲ್ಲಿ.
ಅವನಿಗೆ ನೀಟಾಗಿರಂಗಿಲ್ಲ ಅಂತ ಬೆಡ್ರೂಮು.
ಇದ್ಯಾಕೆ ಮರಿ ಹಾಕವೇ ನೀವು ಇಷ್ಟ ಹಾಕೊಂಡ ಎಲ್ಲ ಅಷ್ಟಕ್ಕೆ ಮರಿ ಹಾಕೆವು.
ಒಂದಿತ್ತು ಅಷ್ಟಾಗೈತೆ. ಹಾ, ಬೃಂದ ಹೋಯ್ತಾಳ ಅಂತ ಮರಿ ಹಾಕಕ್ಕೆ.
ಅಕ್ಕಿ ಹಾಕ್ತಾವ ಮರಿ.
ಯಾಕ ಬಿಟ್ಟೋಗ್ಯಾಳ ಮರಿ ಹಾಕಿ
ಇದೆಂತ ಪೌಡ್ರು? ಮೈಸೂರು ಯಾವ ಸರ್? ಮೈಸೂರು ಸ್ಯಾಂಡಲ್ ಹಾಸ್ಟೆಲ್ ನೀ ಹಸ್ತಿ.
ಹಾಸ್ಟೆಲ್.
ಈಗ ಮತ್ತಾತ ಪರ್ದ.
ಈಗ ಒಳಗೆ ಬಂದ್ಬಿಟ್ಟಲ್ಲ ಅದಕ್ಕೆ.
ಹಾಂ, ಒಳಗೆ ಬಂದ್ಬಿಟ್ಟಲ್ಲ.
ಎಲ್ಲ ಹಿಂಗೆ ಏಕ್ ಮಾಡಿಸ್ಕೊಡ್ತಾನೆ ನೀವು ಯೂಟ್ಯೂಬ್ ಮಾಡಕ್ಕೆ ಹೋಗಿ.
ಇಲ್ಲ ಹಲ್ಕಿ ಏನು ನೋಡಿದಲ್ಲ ಹೆಂಗೈತಿ ಮನಿ, ಚೆನ್ನಾಗೈತಿ. ಇಲ್ಲೇ ಕುಂತಾರ ಇವರು. ಸ್ಮೈಲ್ ಮಾಡ್ರಿ, ಬೆಳಗ್ಗೆ ಮಾಡ್ರಿ ಸ್ಮೈಲು ಒಂದ್ಸಲ. ಏನು ಓಕೆ, ಇದು ನಮ್ಮ aunty ಮನೆ. ಬಾಯ್ ಎಲ್ಲರಿಗೂ.